ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ಹೊಸದೊಂದು ದಾರಿಯನ್ನು ಹಿಡ್ಕೊಂಡಿದೆ, ತನ್ನ ಬದುಕನ್ನು ಕಟ್ಕೋತಿದ್ದಾರೆ. ಆ ಒಂದು ಹೊಸದಾದ ಹಾದಿಯಲ್ಲಿ ಭಾಗ್ಯ ಬದುಕು ನಿಜವಾಗ್ಲೂ ಕೂಡ ಬಹಳ ಎತ್ತರಕ್ಕೆ ಹೋಗುತ್ತೆ ಅಂತ ಅನಿಸುತ್ತೆ. ಪ್ರತಿ ಬಾರಿ ಕೂಡ ಭಾಗ್ಯ ಹಿಡಿದಂತಹ ವಿಷಯದಲ್ಲಿ ಜಯನೇ ಸಾಧಿಸ್ಕೊಂಡು ಬಂದರು. ಹಾಗೆ ಈ ವಿಷಯದಲ್ಲೂ ಕೂಡ ಜಯನೇ ಸಾಧಿಸಬಹುದು. ಆದರೆ ಜಯ ಸಾಧಿಸೋಕೆ ಸಾಕಷ್ಟು ಅಡೆತಡೆಗಳು ಆಗ್ತವೆ. ಅದೇ ರೀತಿಯಾಗಿ ತಾಂಡವ್ ಶ್ರೇಷ್ಠ ಖಂಡಿತವಾಗ್ಲೂ ಭಾಗ್ಯಗೆ ಅಡೆತಡೆ ಕೊಡದೆ ಇರುವುದಲ್ಲ. ಭಾಗ್ಯನ ಸೋಲಿಸ್ಬೇಕು, ಬೀದಿಗೆ ತರಬೇಕು ಅಂತಾನೆ ಪ್ರತಿ ಬಾರಿ ಯೋಚನೆ ಮಾಡ್ತಕ್ಕಂಥ ತಾಂಡವ್ ಶ್ರೇಷ್ಠ ಈ ಬಾರಿ ಕೂಡ ಏನಾದರೂ ಎಡವಟ್ಟು ಮಾಡಿಬಿಡ್ಬೋದಾ ಅಂತ ಅನ್ಸತ್ತ. ಹಾಗಿದ್ರೆ ಇಲ್ಲಿ ಕೇಟ್ರಿಂಗ್ ಸರ್ವೀಸನ್ನು ಶುರು ಮಾಡ್ಕೊಂಡಿರೋ ಭಾಗ್ಯ ನಿಜವಾಗ್ಲೂ ಕೂಡ ಸಾಕಷ್ಟು ಏಟನ್ನು ಅನುಭವಿಸ್ಬೇಕಾಗತ್ತ. ಇದ್ರ ನಡುವೆ ಮಗನ ಫೀಸ್ ಕಟ್ಟಬೇಕಾಗತ್ತೆ. ಫೀಸ್ ಕಟ್ಟೋಕೇನೋ ಮುಂದಾಗ್ತಿದ್ದಾರೆ, ಬಟ್ ತಾಂಡವ್ ಗೊತ್ತಾಗಿದೆ ಭಾಗ್ಯ ಫೀಸ್ ಕಟ್ತಿದ್ದಾಳೆ ಅಂತ. ಅದೇ ಕಾರಣಕ್ಕೆ ಭಾಗ್ಯ ಫೀಸ್ ಕಟ್ಟಬಾರ್ದು ಅಂತ ಹೇಳಿ ಮತ್ತಿನ್ನೇನೋ ಕುತಂತ್ರವನ್ನ ಹೆಣೆದು ಬಿಡ್ತಾರಾ ಅಂತ ಅನಿಸ್ತದ. ಹಾಗಿದ್ರೆ ಏನಾಯಿತು, ಏನಾಗಬಹುದು, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಹಬ್ಬದ ದಿನಾನೇ ಕೇಟ್ರಿಂಗ್ ಸರ್ವಿಸನ್ನು ಕೊಡಬೇಕಾಗಿದೆ. ಒಪ್ಕೊಂಡಿದ್ದಾರೆ ಕೂಡ. ಹಬ್ಬದ ಅಡುಗೆನ ಮಾಡ್ಕೊಂಡು ತೊಗೊಂಡು ಹೋಗಿ ಕೊಡಬೇಕು. ತನ್ನ ಮನೇಲೂ ಕೂಡ ಹಬ್ಬದ ಅಡುಗೆನ ಪ್ರಿಪೇರ್ ಮಾಡ್ತಿದ್ದಾರೆ, ಅದರಲ್ಲಿ ಅವ್ರಿಗೂ ಕೊಡೋದು ಅಂತ ಯೋಚನೆ ಆಗಿದೆ. ಆದರೆ ತನ್ವಿ ಮಾಡ್ಕೊಂಡಂಥ ಎಡವಟ್ಟಿಂದ ರೆಸಾರ್ಟ್ಗೆ ಹೋಗ್ಬೇಕಾಗತ್ತೆ, ಮಗಳನ್ನ ಪೊಲೀಸ್ ಅವರಿಂದ ಬಿಡಿಸ್ಕೊಂಡು ಬರ್ಬೇಕಾಗತ್ತೆ. ಹಾಗಾಗಿ ಅಡುಗೆ ಕೊಡೋದು ಸ್ವಲ್ಪ ತಡವಾಗ್ಬಿಡತ್ತೆ. ಮೇಲಿಂದ ಮೇಲೆ ಕಾಲ್ ಬರ್ತದೆ, ಏನು ಹಾಗೆ ಹೀಗೆ ಅಂತ ಬೈತಾ ಇದ್ದಾರೆ ಆ ಕಡೆ ಕಸ್ಟಮರ್. ಆದರೆ ಇಲ್ಲಿ ಭಾಗ್ಯ ತರಾತುರಿಯಲ್ಲಿ ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊಂಡಿದ್ದೆ, ಅದನ್ನು ತಲುಪಿಸೋಣ ಅಂತ ಡೆಲಿವರಿ ಕೊಡಬೇಕು. ಬಟ್ ಹಬ್ಬ ಇರೋದ್ರಿಂದ ಮೆರವಣಿಗೆ, ಟ್ರಾಫಿಕ್ ಜಾಮ್, ಹೋದ್ರೆ ತುಂಬ ಲೇಟ್ ಆಗುತ್ತೆ ಕ್ಯಾಬು ಆಟೋದಲ್ಲಿ ಎಲ್ಲವೂ ಕೂಡ. ಆಗ ಭಾಗ್ಯಗೆ ಹೊಡೆಯೋದು ಅವಳ ಹಳೆ ಸೈಕಲ್. ಸೈಕಲನ್ನು ತುಂಬ ಚೆನ್ನಾಗಿ ಓಡಿಸೋ ಭಾಗ್ಯ ಸೈಕಲ್ಗೆ ಕ್ಯಾರಿಯರ್ಸ್ನ ಹಾಕೊಂಡಿದ್ದೆ ಅಲ್ಲಿಂದ ಹೊರಟೆ ಬಿಡ್ತಾರೆ. ಹೊರಟು ಶಾರ್ಟ್ಕಟ್ ರೂಟಲ್ಲಿ ಹೋಗಿ ತಲುಪಿಸ್ಬಿಡೋಣ ಒಂದು ಕರೆಕ್ಟು ಸಮಯಕ್ಕೆ ಅಂತ ಅನ್ಕೋತಾರೆ. ಬಟ್ ದಾರಿ ಮಧ್ಯೆ ಸೈಕಲ್ ಪಂಚರ್ ಆಗಿಬಿಡತ್ತೆ. ಸೈಕಲ್ ಪಂಚರ್ ಆಗ್ತಿದ್ದಾಗೆ ಪಂಚರ್ ಅಂಗಡಿಗೆ ಸೈಕಲ್ ತಗೊಂಡಿದ್ದೆ ಓಡಿ ಹೋಗ್ತಾರೆ. ಓಡಿ ಹೋಗಿದ್ದೆ, ತಳ್ಕೊಂಡು ಹೋಗಿದ್ದೆ ಈ ಕಡೆ ಸೈಕಲ್ ಪಂಚರ್ ಹಾಕಿಸ್ಬೇಕು. ಬಟ್ ಪಂಚರ್ ಹಾಕೋರು ಬ್ಯುಸಿ ಇದ್ದಾರೆ, ಬೇರೊಬ್ಬರ ಸೈಕಲ್ಗೆ ಪಂಚರ್ ಹಾಕ್ತಿದ್ದಾರೆ. ಹಾಗಾಗಿ ಇಲ್ಲಿ ಭಾಗ್ಯ ಎಷ್ಟು ತಾಗುತ್ತೆ ಅಂದಾಗ ಹತ್ತು ಹದಿನೈದು ನಿಮಿಷ ವೆಯ್ಟ್ ಮಾಡಬೇಕಾಗತ್ತೆ ಅಂತಾರೆ. ಭಾಗ್ಯಗೆ ವೆಯ್ಟ್ ಮಾಡುವಷ್ಟು ಸಮಯ ಇಲ್ಲ. ಆ ಕಡೆಯಿಂದ ಅತ್ತೆ ಕಾಲ್ ಮಾಡ್ತಿದ್ದಾರೆ, ಕಸ್ಟಮರ್ ಕಾಲ್ ಮಾಡ್ತಿದ್ದಾರೆ ಅಂತ ಈ ಕಡೆ ಭಾಗ್ಯ ಪಂಚರ್ ಆಗಿದೆ ಅತ್ತೆ ಅಂದಾಗ ಅವ್ರಿಗೂ ಕೂಡ ಬೇಜಾರಾಗುತ್ತೆ, ಏನು ಮಾಡ್ಬೋದು, ತಲುಪ್ಸೋಕ್ಕಾಗತ್ತಾ ಇಲ್ವಾ ಅಂತ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಮಗದುಮೆ ಅವ್ರು ಏನಾದರೂ ಕಾಲ್ ಮಾಡಿದರೆ ನನಗೆ ಕಾಲ್ ಮಾಡೋಕ್ಕೆ ನಂಬರ್ ಕೊಟ್ಬಿಡಿ ಅತ್ತೆ ನಂದನ್ನ, ನಾನೇ ಮಾತನಾಡ್ತೀನಿ ಅವ್ರ ಜೊತೆ ಅಂತ ಹೇಳ್ತಾರೆ. ಸರಿ ಆಯಿತು, ಹುಷಾರು ಮಗಳೇ ಅಂತ ಹೇಳ್ತಾರೆ. ಸರಿ ಆಯಿತು ಅತ್ತೆ ಅಂತಿದ್ದಾಗೆ ಮತ್ತೆ ಕಾಲ್ ಮಾಡ್ತಾರೆ ಕಸ್ಟಮರ್ ಭಾಗ್ಯಗೆ. ಭಾಗ್ಯ ಕಾಲನ್ನು ರಿಸೀವ್ ಮಾಡ್ತಿದ್ದಾಗೆ ಅವರು ಕೂಗಾಡ್ತಿದ್ದಾರೆ, ಏನಮ್ಮ ಇಷ್ಟೊತ್ತಾಯಿತು, ಇನ್ನು ಒಂದು ಸತಿ ವೆಯ್ಟ್ ಮಾಡ್ತೀನಿ ಅಷ್ಟೇ, ಅದನ್ನು ಬಿಟ್ಟು ನೀವೇನಾದ್ರು ತಂದು ಕೊಡಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಆರ್ಡರ್ನ ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಪ್ಲೀಸ್ ಸರ್, ಆ ರೀತಿ ಹೇಳಬೇಡಿ, ದಯವಿಟ್ಟು ಖಂಡಿತವಾಗ್ಲೂ ನಾನು ನಿಮಗೆ ಆರ್ಡರ್ ಕೊಡ್ತೀನಿ, ತಂದು ತಲುಪಿಸ್ತೀನಿ ಸರಿಯಾದ ಸಮಯಕ್ಕೆ, ನಾನು ಆನ್ the way ಇದ್ದೀನಿ, ಆಲ್ರೆಡಿ ಬರ್ತಾ ಇದ್ದೀನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾರೆ. ನಂತರ ಇಲ್ಲಿ ಭಾಗ್ಯ ಪಂಚರ್ ಹಾಕೋರ ಹತ್ರ ನನಗೆ ಕೊಡ್ತೀರಾ, ನಾನೇ ಹಾಕೋತೀನಿ ಅಂದಾಗ, ಅಯ್ಯೋ ಅದು ಅಷ್ಟು ಸುಲಭ ಅಲ್ಲ, ಏನು ಹೇಳ್ತಿದ್ರ ನೀವು, ನೀವೇ ಹಾಕೊಳ್ಳಿಕ್ಕೆ ಸಾಧ್ಯನಾ ಅಂದಾಗ, ಇಲ್ಲ ಪ್ಲೀಸ್ ಕೊಡಿ ನಾನೇ ಹಾಕೋತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರ ಹತ್ರ ಟೂಲ್ಸ್ನ ತಗೊಂಡಿದ್ದೆ, ಅವರೇ ಹಾಕೋತಿದ್ದಾರೆ. ನಂತರ ಆ ವ್ಯಕ್ತಿ ಕೂಡ ಅದನ್ನೇ ನೋಡ್ತಿದ್ದಾರೆ. ನಂತರ ಅವ್ರದ್ದು ಆಗತ್ತೆ ಬೇರೊಬ್ರದ್ದು. ನಂತರ ಭಾಗ್ಯಗೆ ಅವರು ಕೂಡ ಸಹಾಯ ಮಾಡ್ತಾರೆ. ಫೈನಲಿ ಪಂಚರ್ ಹಾಕಿ ಕೂಡ ಆಗತ್ತೆ. ನಂತರ ಇಲ್ಲಿ ಭಾಗ್ಯ ದುಡ್ಡು ಕೊಡೋಕೆ ಹೋದಾಗ, ಬೇಡ ಮೇಡಮ್, ನಿಜ ಹೇಳಬೇಕು ಅಂದರೆ ನೀವೇ ಎಲ್ಲ ಮಾಡ್ಕೊಂಡು, ನಾನೇನು ಮಾಡಿದೆ, ಕೊನೆ ಟೈಮಲ್ಲಿ ನಾನು ಬಂದಿದ್ದು, ಅದು ನಾನು ಬರಲಿಲ್ಲ ಅಂದರೆ ನೀವೇ ಮಾಡ್ಕೋತಿದ್ರಿ, ನಿಜವಾಗ್ಲೂ you really great madam, ನನಗೆ ಬೇಡ ಅಂತ ಹೇಳ್ತಾರೆ. ನಂತರ ಭಾಗ್ಯ ಅಲ್ಲಿಂದ ಹೊರಡ್ತಾರೆ. ನಿಜವಾಗ್ಲೂ ಈಕೆ ದಿಟ್ಟ ಮಹಿಳೆ, ಇಂಥ ಸ್ವಾಭಿಮಾನಿ ಹೆಣ್ಮಗಳು ಎಷ್ಟು ದಿಟ್ಟವಾಗಿ ತಾನೇ ಒಂದು ಗಂಡಸ್ರ ರೀತಿ ಪಂಚರ್ನ ಹಾಕ್ಕೊಂಡ್ರು, ರಿಯಲಿ ಗ್ರೇಟ್ ಅಂತ ಹೇಳ್ತಾರೆ ಅಂಗಡಿಯವ ಮತ್ತು ಅಂಗಡಿಲಿ ಇರ್ತಕ್ಕಂಥವ್ರು ಕೂಡ. ನಂತರ ಭಾಗ್ಯ ಫೈನಲಿ ಕಸ್ಟಮರ್ ಮನೆ ಹತ್ರ ಹೋಗೇ ಬಿಡ್ತಾರೆ. ಕಸ್ಟಮರ್ ಅಂತೂ ಏನ್ರಿ ಇಷ್ಟೊತ್ತೆಲ್ಲ ಲೇಟ್ ಆಗುತ್ತೆ ಅಂತ ಕೇಳ್ತಿದ್ದಾರೆ. ತಗೊಳ್ಳಿ ಸರ್, ದಯವಿಟ್ಟು ಎಲ್ಲ ರೆಡಿ ಆಗಿದೆ, ನೀವು ಈಗ ಬಡಿಸ್ಕೋಬಹುದು, ಎಲ್ಲ ರೀತಿ ತಯಾರು ಮಾಡಿಕೊಟ್ಟಿದ್ದೀನಿ ಅಂದಾಗ ಟೇಸ್ಟ್ ಚೆನ್ನಾಗಿರ್ಬೇಕಲ್ವ, ಇರಿ ಟೇಸ್ಟ್ ನೋಡ್ತೀನಿ ಅಂತಾರೆ. ಟೇಸ್ಟ್ ಕೂಡ ನೋಡ್ ಸ್ಮೆಲ್ ನೋಡ್ತಾರೆ ಫಸ್ಟ್ಲಿ, ಚೆನ್ನಾಗಿರತ್ತೆ, ವಾವ್ ಸ್ಮೆಲ್ಲೇ ಇಷ್ಟು ಚೆನ್ನಾಗಿದೆ ಅಂದ್ಕೊಂಡು ಟೇಸ್ಟ್ ನೋಡ್ತಾರೆ. ಒಬ್ಬಟ್ಟನ್ನು ಸೂಪರ್ಬಿದೆ ಅಮ್ಮ, ಎಷ್ಟು ಚಂದ ಮಾಡಿದ್ಯಮ್ಮ, ನಿಜವಾಗ್ಲೂ ನಿನ್ನ ಕೈ ರುಚಿ ತುಂಬ ಚೆನ್ನಾಗಿದೆ, ನಮ್ದು ಯಾರದೇ ಇದ್ರೂ ನಿನಗೇನೆ ಹೇಳ್ತೀವಿ ಅಂತ ಕೂಡ ಹೇಳಿ, ಜಾಮೂನನ್ನು ನಾವು ಹೇಳೇ ಇರಲಿಲ್ವಲ್ಲ ಅಂದಾಗ ಅದು ನಮ್ಮಿಂದ ಕಾಂಪ್ಲಿಮೆಂಟ್ರಿ ಸರ್, ಇವತ್ತು ಹಬ್ಬ ಅಲ್ವಾ, ಜೊತೆಗೆ ನನ್ನಿಂದ ನಿಮಗೆ ತಡ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಅಂತಾರೆ. ಅಯ್ಯೋ ಇದೆಲ್ಲ ಯಾಕಮ್ಮ, ನಾನಂತೂ ಇದಕ್ಕೆ ದುಡ್ಡು ಕೊಡೋದಿಲ್ಲ ಅಂದಾಗ, ಇಲ್ಲ ಸರ್ ಇದು ನಮ್ಮಿಂದಾಗಿ ಕೊಡ್ತಿರೋ ಕಾಂಪ್ಲಿಮೆಂಟ್ರಿ ಅಷ್ಟೇ ಅಂದಾಗ ತುಂಬ ಖುಷಿಯಿಂದ ಎರಡೂವರೆ ಸಾವಿರ ರೂಪಾಯಿನ ಕೊಡ್ತಾರೆ. ತುಂಬ ರುಚಿಯಾಗಿದೆ ಅಮ್ಮ ಅಂತ ಕೂಡ ಹೇಳ್ತಾರೆ. ಮನೆಯವರೆಲ್ಲರೂ ಕೂಡ ಮೊದಲೇ ಗಾಬರಿ ಆಗಿರ್ತಾರೆ, ಅಡುಗೆ ತಲುಪಿಸಿದ್ಲು ಇಲ್ವೋ ಸರಿಯಾದ ಸಮಯಕ್ಕೆ ಅಂತ. ಆದರೆ ಮಾವ ಮಾತ್ರ ಗಾಬರಿ ಆಗೋದಿಲ್ಲ, ಅವ್ರಿಗೆ ತುಂಬ ವಿಶ್ವಾಸ ಇದೆ ಸೊಸೆ ಮೇಲೆ, ಹಾಗಾಗಿ ನನ್ನ ಸೊಸೆ ಮೇಲೆ ನನಗೆ ವಿಶ್ವಾಸ ಇದೆ ಅಂತ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಭಾಗ್ಯ ಕಾಲ್ ಮಾಡಿದ್ದೆ, ಅವ್ರು ತುಂಬ ಖುಷಿ ಪಟ್ಟರು, ನಾನು ಆರ್ಡರ್ ಕೊಡ್ತೀನಿ ಅಂತ ಕೂಡ ಹೇಳಿದರು. ಖಂಡಿತವಾಗ್ಲೂ ಸಕ್ಸಸ್ ಆಯಿತು, ನಾನು ತಲುಪಿಸಾಯಿತು ಅಂದಾಗ ಇಲ್ಲಿ ತುಂಬ ಖುಷಿ ಆಗಿಬಿಡುತ್ತೆ ಮನೆಯವ್ರಿಗೆಲ್ಲ. ಮಗ ತನ್ಮಯ್ ಅಂತೂ ನನ್ನಮ್ಮ ಸೂಪರ್ ಸ್ಟಾರ್, ನನ್ನಮ್ಮ ಸೂಪರ್ ಸ್ಟಾರ್, ಯಾವಾಗಲೂ ಹೀರೋಯಿನ್ ಹೀರೋಯಿನ್ ಯಾವತ್ತೂ ಯಾವುದೇ ಟಾಸ್ಕ್ ಕೊನೆಯಲ್ಲೂ ಕೂಡ ವಿನ್ ಆಗೇ ಆಗ್ತಾರೆ. ಹಾಗೆ ನನ್ನಮ್ಮ ಕೂಡ ನನ್ನಮ್ಮ ಹೀರೋಯಿನ್ ಸೂಪರ್ ಸ್ಟಾರ್ ಅಂತ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ನಂತರ ಸುನಂದ್ ಅವರು ಹೇಳಿದರು ಆಲ್ರೆಡಿ ಏನಿದೆಲ್ಲ ಹಾಗೆ ಹೀಗೆ ಅಂತ ಹೇಳಿ ಬೇಜಾರು ಮಾಡಿಕೊಂಡು ಕೂಗಾಡ್ತಾ ಇದ್ರು. ಅದಕ್ಕೆ ಈಗ ಕುಸುಮ ಅವರು ನೋಡಿದ್ರ ಸುನಂದ್ ಅವರೇ ಏನು ಮಾತಾಡ್ತಿದ್ರೆ, ಇವಾಗ ನೋಡಿ ಭಾಗ್ಯ ಏನು ಮಾಡ್ಲು ಅಂತ. ಇದೆಲ್ಲ ಆಗಿದ್ದಕ್ಕೆ ಕಾರಣ ಯಾರು ಅಂತ ಗೊತ್ತಾ? ನೀವೇ ಕಣ್ರಿ, ನಿಮ್ಮಿಂದನೇ ಇಷ್ಟು ದಿಟ್ಟತನ ಒಂದು ಎಲ್ಲವೂ ಛಲ ಕುಲ ಎಲ್ಲವೂ ಕೂಡ ಬಂದಿರತಕ್ಕಂಥದ್ದು ಅಂತ ಹೇಳಿ ಸುನಂದವ್ರನ್ನ ಕೂಡ ಕುಸುಮವರು ಹೊಗಳುತ್ತಾರೆ. ಅತ್ತ ಕಡೆ ತನ್ಮಯ್ದು ಫೀಸ್ ಕಟ್ಟಬೇಕಾಗಿದೆ, ಹಾಗಾಗಿ ಇಲ್ಲಿ ತಾಂಡವ್ ಫುಲ್ ಖುಷಿಯಾಗಿದ್ದಾರೆ. ನಾಳೆ ಅವಳಿಗೆ ಫೀಸ್ ಕಟ್ಟಲಿಕ್ಕೆ ಆಗೋದಿಲ್ಲ, ನಾನೇ ಫೀಸ್ ಕಟ್ಟೋದು, ಅವಳು ಸೋಲ್ತಾಳೆ ಅಂತ ಶ್ರೇಷ್ಠ ಜೊತೆ ಸಂಭ್ರಮದಿಂದ ಹೇಳ್ತಿದ್ದಾರೆ. ಇದರ ನಡುವೆ ಡೈನಿಂಗ್ ಟೇಬಲ್ನಲ್ಲಿ ಎಲ್ಲರೂ ಕೂಡ ಕುತ್ಕೊಂಡು ಲಾಭ ಐನೂರು ರೂಪಾಯಿ ಆಗಿದೆ ಅಂತ ಮಾತನಾಡ್ತಿದ್ದಾರೆ. ಇದರಿಂದಾಗಿ ಸುನಂದ್ ಅವರು ಏನು ಐನೂರು ರೂಪಾಯಿಂದ ಸಂಸಾರ ಸಾಕಾಗುತ್ತೆ ಅಂತ ಅನ್ಕೊಂಡಿದ್ಯಾ ಭಾಗ್ಯ ಅಂತ ಸುನಂದ್ ಅವರು ಹೇಳಿದಾಗ ನನಗೂ ಕೂಡ ಗೊತ್ತಿದೆ ಅಮ್ಮ, ಆದರೆ ಇವಾಗ ಶುರುವಾಗಿರೋ ಬಿಸ್ನೆಸ್ಸಲ್ಲಿ ಇಷ್ಟ ಆಗಿರೋದಕ್ಕೆ ಖುಷಿ ಪಡಬೇಕಲ್ವ, ಖಂಡಿತ ಇದು ಬೆಳೆದೇ ಬೆಳೆಯುತ್ತೆ ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ತನ್ಮಯ್ ಅಮ್ಮ ಅದು ಅಂದಾಗ ನನ್ಗೆ ಗೊತ್ತಿದೆ ಗುಂಡಣ್ಣ, ನೀನು ಫೀಸ್ ಕಟ್ಟಬೇಕು, ನಿನ್ನೆ ಮೊನ್ನೆ ಅದೆಲ್ಲ ಸೇರಿಸಿದ್ರೆ ನೀನು ಫೀಸ್ ಕಟ್ ಕಟ್ಬಹುದು, ಯೋಚನೆ ಮಾಡಬೇಡ, ನಾಳೆ ಕಟ್ತೀನಿ ಅಂತ ಕೂಡ ಹೇಳ್ತಾರೆ. ಬೆಳಿಗ್ಗೆ ಆಗ್ತಿದ್ದಾಗೆ ತನ್ವಿಗೆ ಕಾಲ್ ಮಾಡ್ತಾರೆ. ತಾಂಡವ್ ಕಾಲ್ ಮಾಡಿದ್ದೆ, ತನ್ವಿ ಪಾಪ ನಿಮಗೆ ಬೇಜಾರು ಹೋಗಿಲ್ಲ ಅಲ್ಲ ಅಂದಾಗ ನೀನು ನನ್ನ ಜೊತೆ ಮಾತಾಡಬೇಡ, ನನಗಿನ್ನೂ ಕೂಡ ಕೋಪ ಹೋಗಿಲ್ಲ, ಸುಮ್ಮನೆ ತನ್ಮಯ್ಗೆ ಹೋಗಿ ಫೋನ್ ಕೊಡು ಅಂತಾರೆ. ಫೋನ್ ತನ್ಮಯ್ ಕೊಟ್ಟಾಗ ನೀನು ಯೋಚನೆ ಮಾಡಬೇಡ ತನ್ಮಯ್, ನಾನಿದ್ದೀನಿ, ನಿನ್ನ ಫೀಸ್ನ ನಾನು ಕಟ್ತೀನಿ ಅಂದಾಗ ಏನೂ ಬೇಕಾಗಿಲ್ಲ ಪಾಪ, ನಾನು ಯಾಕೆ ಯೋಚನೆ ಮಾಡಲಿ, ಅಮ್ಮ ನನಗೆ ಫೀಸ್ ಕಟ್ತೀನಿ ಅಂತ ಹೇಳಿದ್ದಾರೆ, ನಾನು ಯಾವುದೇ ರೀತಿಯಲ್ಲಿ ಯೋಚನೆ ಮಾಡ್ತಿಲ್ಲ ಅಂದಾಗ ಫೀಸ್ ಕಟ್ತಾಳ ಹೇಗೆ ಏನು ಅಂದಾಗ ಅತ್ತೆ ಬಂದು ಫೋನ್ ತಗೋತಾರೆ ಕುಸುಮ ಅವರು. ಫೋನ್ ತೊಗೊಂಡಿದ್ದೆ, ಏನೋ ಮಗನೇ ಕಾಲ್ ಮಾಡಿದ್ಯಾ, ಭಾಗ್ಯಗೆಲ್ಲ ಕೂಡ ಕಟ್ಟೋದು ಗೊತ್ತದೆ, ಎಲ್ಲಿಂದ ಕಟ್ತಾಳೆ ಅಂದ್ಕೊಂಡಿದ್ದೆ, ಅವಳು ಹೊಸ ಬಿಸ್ನೆಸ್ಸನ್ನು ಶುರು ಮಾಡ್ಕೊಂಡಿದ್ದಾಳೆ, ಅಡುಗೆ ಮಾಡೋದು ನಿನ್ನಿಂದಾನೇ, ನೀನೇ ಅಲ್ವಾ ಆಡ್ಕೊಂಡಿದ್ದು, ಅದರಿಂದನೇ ಇಷ್ಟೆಲ್ಲ ಆಗ್ತಿರೋದು, ಅವಳು ಅದರಲ್ಲಿ ಮೇಲೆ ಬಂದೇ ಬರ್ತಾಳೆ, ಎಲ್ಲಾನು ಕೂಡ ಅವಳೇ ಮಾಡ್ತಾಳೆ, ನೀನೇನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಕುಸುಮವ್ರು ಹೇಳಿದಾಗ ತಾಂಡವ್ಗೆ ಕೋಪ ಬರುತ್ತೆ ಬರುತ್ತೆ ನಿಜವಾಗ್ಲೂ ಕೂಡ ಅಡುಗೆ ಮಾಡ್ತಿದ್ದಾಳ, ಅಡುಗೆ ಮಾಡಿ ಸಂಪಾದನೆ ಮಾಡ್ತಿದ್ದಾಳ, ಶಟ್ ಏನು ಮಾಡಲಿ ನಾನು ಅಂತ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಇಲ್ಲಿ ಭಾಗ್ಯ ಫೀಸ್ ಕಟ್ಟಬೇಕು, ಫೀಸ್ ಕಟ್ಟೋ ದುಡ್ಡು ಹೇಗಾದರೂ ಮಾಡಿ ಎಗರಿಸ್ಬೇಕು ಅಂತ ಏನಾದರೂ ತಾಂಡವ್ ಯೋಚನೆ ಮಾಡ್ತಾರೆ. ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ಅಡ್ಡದಾರಿಲಿ ಹೋಗಿ ಕಳ್ಳರನ್ನು ಬಿಟ್ಟು ಭಾಗ್ಯ ದುಡ್ಡನ್ನು ಪಿಕ್ ಪಾಕೆಟ್ ಮಾಡಿಸಿ ಭಾಗ್ಯನ ಸೋಲಿಸಿ ಅಲ್ಲಿ ತಾಂಡವ್ ಗೆಲುವಿನ ನಗಿಯನ್ನು ಬೀರೋದಕ್ಕೆ ಮುಂದಾಗ್ತಾರ. ಭಾಗ್ಯ ದುಡ್ಡು ಕಳ್ಳತನ ಗಿಳ್ತನ ಆಗ್ಬಿಡತ್ತಾ, ಶ್ರೇಷ್ಠ ತಾಂಡವ್ ಸೇರ್ಕೊಂಡು ಕಳ್ಳತನ ಗಿಳ್ತನ ಮಾಡಿಸ್ಬಿಡ್ತಾರ, ಏನಾಗತ್ತೆ ಏನಾಗಬಹುದು. ಇದ್ರ ಜೊತೆಗೆ ಕಳ್ಳ ಸಿಕ್ಕಿದ್ರೆ ಇಲ್ಲಿ ತಾಂಡವ್ ಶ್ರೇಷ್ಠ ಮಾಡಿಸಿದ್ರೆ ನಿಜವಾಗ್ಲೂ ಅವ್ರ ಕಡೆ ಬೊಟ್ಟು ಮಾಡಿ ತೋರಿಸೋದ್ರ ಮುಖಾಂತರ ಇಲ್ಲಿ ಪೊಲೀಸ್ ಅವರ ಅತಿಥಿ.